ಅಯ್ಯೋ, ನಮ್ಮ ಅತ್ತಿಯರು ಎಲ್ಲಿ ಹೋದ್ರು? ನನ್ನ ಗಂಡನು ಎಲ್ಲಿ ಹೋಗ್ಯಾನ ಏನೋ. ಅರ್ಜೆಂಟ್ ಹೇಳ್ಬೇಕಲ್ಲಪ್ಪ ವಿಚಾರ. ನನ್ನ ಗಂಡನ ಫೋನಿಗೆ ಫೋನ್ ಹಚ್ಚಿರ ಫೋನು ಎಬಸ್ವಲ್ಲ. ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ. ಇವು ಮನ್ಯಾನ ಎರಡು ಏನೇನೋ ಕೆಲಸ ಮಾಡ್ಕೋತ ಒಬ್ಬ ಜಳಕಕ್ಕೆ ಹೋಗ್ಯಾಳ, ಒಬ್ಬಾಕಿ ಕೋಣೆಗದಾಳ. ಅಯ್ಯೋ, ಅವ್ರ ಮುಂದೆ ಹೇಳೋದ್ಕಿಂತ ಅತ್ತಿ ಮುಂದೆ ನನ್ನ ಗಂಡನ ಮುಂದೆ ಹೇಳಿದ್ರೆ ನಂಗೆ ಸಮಾಧಾನ ಆಗದ. ಅಯ್ಯೋ ಯವ್ವ, ಇದೇನು ಗ್ರಾಚಾರ ಇವ. ಬೆಳಿಗ್ಗೆ ಹೇಳತ್ಲೆ ಆ ನನ್ನ ಕುಣ್ಕಾಲ್ ಗಿತ್ತಿ ನನ್ನ ಸೊಸಿ ಮೂರನೇದಕ್ಕೆ ಅದಾಳಲ್ಲ, ಆಕಿ ಮಕ ನೋಡಿದ್ದೆ. ಇವತ್ತೇನೋ ಆಕ್ಕತಿ ಅನ್ಕೊಂಡಿದ್ದೆ, ಹಾಗೇ ಬಿಡ್ತು. ನೀ ಹೆಣ ಚಂದಾಗ್ಲಿ, ಕಣ್ಣು ಕಾಣೋದಿಲ್ಲ ಅನ್ಲೆ ನಿನಗ. ಮೊದ್ಲೇ ಮೊನ್ನೆರ ಕಣ್ಣು ಅಂತೆ ಚಸ್ಮಾ ಮಾಡಿಸ್ಕೊಂಡ್ ಬಂದಿದ್ದೆ, ಆ ಚಸ್ಮಾನು ಕೈಗೆ ಸಿಗೋಲ್ತಿ, ಎತ್ತಾಗ ಒಡದು ಚಪ್ಪನ್ ಚೂರ ಆಗೈತಿ. ಇದ್ದಿದ್ದ ಕಣ್ಣು ನೆಟ್ಗಿರ ಕೊಡುವಲ್ಲ, ನೀನ್ ಹೆಣ ಚಂದಾಗ್ಲಿ. ಅಯ್ಯೋ ಅತ್ತಿಯರ, ಅದು ನಾನು ನಿಮ್ಗೊಂದು ಸ್ವೀಟ್ ನ್ಯೂಸ್ ಹೇಳ್ಬೇಕು, ಅದಕ್ಕೆ ಅದನ್ನ ಹೇಳಕಂತ ಆತಗಿತ್ತ ಓಡಾಡಕತ್ತಿದ್ದೆ, ಖುಷಿ ಒಳಗ ಗೊತ್ತಲಾರ್ದ ಡಿಕ್ಕಿ ಹೊಡೆದ್ಬಿಟ್ಟೆ. ಏನದ ಅಂತ ಸ್ವೀಟ್ ನ್ಯೂಸ್? ಅತ್ತೆ ಅತ್ತೆ ಸ್ವೀಟ್ ನ್ಯೂಸ್ ಅತ್ತೆ, ನೀವು ಅಜ್ಜಿ ಆಗತೀರಿ ಅತ್ತೆ. ದಿಡಿಟಿ ಅವಲಕ್ಕಿ ಪವಲಕ್ಕಿ ಪಾಪು ಬರ್ತಾನೆ, ಅತ್ತಿ ಪೋಜು ಕೊಡ್ತಾನೆ, ನಿಮ್ ತೊಡಿ ಮ್ಯಾಗ ಉಚ್ಚಿ ಹೊಯ್ತಾನ, ಈಸಿ ಮಾಡ್ತಾನ. ಅಲ್ಲ ನನ್ನ ಬೆರಕಿ ಸಸಿಯೇ, ಅಲ್ಲ ನನ್ನ ಹಾಡು ಹೇಳೋ ಹಡಿಬಿಟ್ಟಿ ಸಸಿ, ಹೊಟ್ಟಿಲಾಗಿಯ ನೀನು? ಯವ್ವ, ಹಾಲು ಕುಡ್ದಷ್ಟು ಖುಷಿ ಆತ ಬಿಡ ನನಗೆ. ಖುಷಿಯಾಗಿದೆ ನನಗೆ ನಿನ್ನಿಂದಲೇ, ಆ ತೊಡಿ ಮೇಲೆ ಮೊಮ್ಮಕ್ಕಳು ಆಡ್ತಾವಲ್ಲೇ, ಆ, ಇದೇನ shantakka ನೀ ಹಾಡಕತ್ತೆಲ್ಲ? ಊರ್ಲೆ ಜಗ್ಗ ಖುಷಿ ಆಗೈತಿ. ಯವ್ವ, ನನ್ನ ಸೊಸಿ ಹೊಟ್ಟಿಲಾಗ್ಯಾಳಂತ. ಹೌದಾ, ಚಲ ಆತ್ ಬಿಡ. ಆದ್ರೂ ಮನಿ ಹಿರಿ ಸಸಿನ ಫಸ್ಟ್ ಆದ್ಲಲ್ಲ ಈಗ, ಚಲ ಆತ್ ಬಿಡವ. ಅವ್ವ ಅವ್ವ ಅವ್ವ, ಮೂರ್ ಸುಸ್ತಾರ್ದಾಗ ಒಬ್ಬೇಕೆರ ಸಿಹಿ ಸುದ್ದಿ ಕೊಟ್ಲಲ್ಲ, ಆತ್ ಬಿಡ ಹಂಗಾರ. ಇನ್ನು ಈ ಬಿಡಾಡ್ಯಾರ ಇಬ್ರು ಯಾವಾಗ ಹಡಿತಾವ, ಯಾವಾಗ ಹೊಟ್ಟಿಲಕ್ಕವ. ಅತ್ತಿಯರ, ಟೈಮ್ ಬರುತ್ತೆ, ನಮ್ಗೂ ಟೈಮ್ ಬರುತ್ತೆ, ನಮ್ಗೂನು ಒಂದಿನ ಟೈಮ್ ಬಂದೇ ಬರುತ್ತೆ. ಹಾ ಬರುತ್ತೆ ಬರುತ್ತೆ, ಬೈ ತಕೊಂಡ್ ಕುಂದ್ರಿ ಬರ್ತತಂತೇಳಿ. ಏ ದವಾಖಾನಿಗಾರ ತೋರಿಸ್ಕೊಂಡ್ ಬರ್ತೀರ ನೋಡ್ರಿ ಇಬ್ರು. ಆ ಹೋಗಿ ಏನಾರ ಮಿಸ್ಟೇಕ್ ಐತೆನ? ಅತ್ತಿಯರ, ಯಾ ಮಿಸ್ಟೇಕು ಇಲ್ಲ ಪಿಸ್ಟಿಕು ಇಲ್ಲ, ಅಗದಿ ಪರ್ಫೆಕ್ಟ್ ಅದೇವ್ ನಾವು. ಹ್ಮ್ ಅಲ್ಲ ನಿಮ್ ಮಕ್ಳ ಅದೇನ ಪ್ಲಾನಿಂಗು ಈಗ ಬೇಡ, ನಾವಿನ್ನು ಲೈಫ್ನ್ಯಾಗ ಸೆಟ್ಲ್ ಆಗ್ಬೇಕು ಅಂತೇಳಿ ಮಕ್ಳು ಬೇಡ ಅಂತ ಹೇಳಿದ್ದು ಗೊತ್ತಾ? ಏನು ಆ ಸೊಟ್ಟ ಮಾರಿ ಬಾಡೆ ನಿನಗೆ ಸೆಟ್ಲ್ ಆಗು ನನ್ನ ಬರ್ಲ್ಯಾ ನನ್ನ ಹಾಟೆ ಮಾಡ್ತಾನ ಅವನು ಊರ್ ಹಾಟ್ಯಾನ. ಅಲ್ಲ ಇನ್ನು ಅರ್ಧ ಮುದುಕರಾಗಿಂದ ಏನ್ ಮಕ್ಳು ಮರಿ ಮಾಡ್ಕೊಂಡು, ಅಲ್ಲ ಮಕ್ಳು ದೊಡ್ಡವಾಗಷ್ಟೊತ್ತಿಗೆ ಮುದುಕರಕ್ಕಿರೇನ ಬಿಡಾಡ್ಯಾರ ನೀವು? ಅಲ್ಲ ನನ್ನ ಮುಂದರ ಒಂದು ಮಾತು ಹೇಳಿಲ್ಲಲಿಕ್ಕಿ ಅದ್ ಏನ್ ಪ್ಲಾನಿಂಗ್ ಮಾಡಾಕತ್ತೀರ ಅಂತ ಹೇಳಿ ಗೊತ್ತಾಗಿತ್ತಂದ್ರ ನಿಮ್ಮನ್ನ ಮತ್ತೆ ನಿಮ್ಮನ್ನ ಏನ್ ಮಾಡ್ತಿದ್ನಿ ಅನ್ನ ನಾನು ನಿಮ್ಮನ್ನ. ಬರ್ಲಿ ಆ ಊರ್ ಹಾಟೆ ಬರ್ಲಿ ಅವ. ಅತ್ತಿಯಾರ ಮತ್ ನಾ ಹೇಳಿದೆ ಅಂತ ಹೇಳ್ಬೇಡ್ರಿ. ಮತ್ತ ನೀ ಹೇಳಾರ್ದ ಮತ್ತೆ ನನಗೆ ಎಲ್ಲಿಂದ ಗೊತ್ತಾತ ಬಿಡಾಡಿ? ಮತ್ತೆ ನನಗೆ ಹೆಂಗ್ ಗೊತ್ತಾಕತಿ? ಸುಮ್ಮನೆ ತಣ್ಣಗ ನೀನೇ ಹೇಳಿ ಅಂತೇಳಿ ಹೇಳ್ತಾನೆ, ಅವ ಏನಂತ ನೋಡ್ತಾನೆ ನಾನು. ಪಿಲಾನ್ ಮಾಡವಂತೀವ್ ಪಿಲಾನ್ ಮಾರಿ ಅವ. ತಣ್ಣಗ ಆಗು ವಯಸ್ಸಕ್ಕೆ ಎರಡೆರಡು ಮಕ್ಕಳು ಹಾಡ್ಕೊಂಡು ಕುಂದ್ರದ್ ಬಿಟ್ಟ ಮೊದ್ಲ ಮಕ್ಕಳಾಗದ್ ವಜ್ಜೆ ಐತಿ. ಆ ಎಷ್ಟೋ ಮಂದಿ ಮಕ್ಳು ಅಂತಾರ, ಇವದವ ಇವು ಇವು ಕಸಬರಿಗೆ ಮಾರಿವು. ಆ ನನ್ನ ಹಾಟ್ಯಾನ್ ಮಾತು ಕೇಳಿ ಇದು ಹುಚ್ಚುಮೂಳಿ ಆ ಮಕ್ಳು ಬೇಡ ಅಂತ ಕುಂತತ್ ನೋಡಿದು ಹುಚ್ಚುಮೂಳಿ, ಊರ್ ಹುಚ್ಚುಮೂಳಿ. ನಿಮ್ಮ ಸರ್ತಿಗೆ ಬಂದಾಗ ಹೇಳ್ತಿದ್ಲಲ್ಲ ಮಕ್ಳು ಬೇಕಯ್ಯವ ಮೊಮ್ಮಕ್ಳು ಯಾವಾಗ ಯವ್ವ ಅಂತೇಳಿ, ಅವಾಗರ ಬೊಗಳು ಏನು ಒಂದಿನಾರ ನೀನು ಇಂಥದ್ ಮಾಡಾಕತ್ತೇವ ನಾವು ಗನಂದಾರಿ ಕೆಲಸ ಕಿತ್ತು ಗುಡ್ಡಿ ಹಾಕದಂತೇಳಿ. ಯವ್ವ ನಾವಲ್ಲವ ಯವ್ವ, ಇದು ಹಿಂಗಾದ್ರೆ ಹೊಂದಾಣಿಕೆ ಆಗೋದಲ್ಲ, ಮಾಡ್ತಾನೆ ತಡಿ ಬರ್ಲಾ ನನ್ನ ಹಾಟೆ ಮಾಡ್ತಾನೆ ಇವತ್ತು.
ನೋಡ, ಹಿಂಗ ಪಿಲ್ಯಾನ್ ಮಾಡ್ಕೋತ ಕೂತ್ ಕೂತ್ ಆಮೇಲೆ ಬೇಕಂದ ಮಕ್ಕಳಾಗುದಿಲ್ಲ, ವಿಚಾರ ಮಾಡ್ರಿ. ಅತ್ತಿಯರ, ನಾನೇನ್ ಮಾಡ್ಲಿ? ಯಾ ಪಿಲ್ಯಾನ್ ಇಲ್ಲ, ಎಂತದು ಇಲ್ಲ. ನಿಮ್ಮ ಮಗ ನನ್ ಕಂಡ್ರೆ ಇಷ್ಟನೇ ಪಡಂಗಿಲ್ಲ, ನಾನೇನ್ ಮಾಡ್ಲಿ? ಯವ್ವ ದೇವ್ರೆ, ನಿಂದೊಂಥರ ರಾಡೆಲ್ಲ ಯವ್ವ, ಈಕಿದೊಂಥರ ಆಕಿದೊಂಥರ ಆದ್ರ ಆ ಇಷ್ಟ ಪಡಂಗಿಲ್ಲ ಅಂದ್ರೆ ಆ ನನ್ನ ಹಾಟೆ ಯಾವಕಿನಾರ ಮಾಡ್ಕೊಂಡ್ ಬರೋದನ ಏನವ. ನಾನು ಎಲ್ಲಾ ರೀತಿ ತಿಳಿಸಿ ಹೇಳಿದ್ದಾತು ಹೇಳಿದ್ದಾತು ಕೇಳಿದ್ದಾತು, ಅವ ಏನ್ ಅದನ್ನ ತಲೆನ ಕೆಡಿಸ್ಕೋವಲ್ಲ. ಹ್ಮ್, ತಡಿವ, ಹೆಂಗಾರ ಮಾಡಿ ನಿಂದೊಂದು ಸಂಸಾರ ಸರಿ ಮಾಡ್ತೇನೆ ಪಾಪ. ನಿಂದೇನ್ ಬಿಡು, ಮದ್ವಿ ಮಾಡತ್ತೆ ಮಾಡ್ಕೊಂಡು. ಆ ಊರ್ ಭಾಡೆ ಮೊದ್ಲ ಹೇಳಿಲ್ಲ ನೋಡಿ ಯಾವಕಿನ ಇಷ್ಟಪಟ್ಟೆನಂತೇಳಿ, ಈಗ ನೋಡಿದ್ರೆ ಅಕ್ಕಿಯಿಂದ ಅಡ್ಡಾಡಕತ್ತಾನ. ಥೋ ಥೋ ಥೋ, ನನ್ನ ಮಗ ಅಂತ ಹೇಳ್ಕೊಳಕ ನಂಗೆ ನಾಚಿಗೆ ಬರ್ತತವ. ಹ್ಞೂ ರೀ ಅತ್ತಿಯಾರ, ನಾನೇನ್ ಮಾಡ್ಲಿ? ಮಕ್ಳು ಮರಿ ದೂರ ಉಳಿತು. ಅವ್ರು ನನ್ನಂತೇಳಿ ಪ್ರೀತಿಯಿಂದ ಒಂದ್ ನಾಲ್ಕು ಮಾತು ಮಾತಾಡಲ್ಲ. ಬರ್ಲವ ಅವ ಅದನ್ನ ಪಾ ಒಂಥರ ಬರ್ಲ ಬರ್ಲ ಅವನು. ಹೋಗಿ ಬ್ಯಾಸರ ಮಾಡ್ಕೋಬೇಡ ಏನ, ಬರ್ಲ ಅವ, ಮಾತಾಡ್ತೇನೆ ನಾನು. ಅತ್ತಿಯಾರ, ನಾನು ನಮ್ಮ ಅವ್ವ ಫೋನ್ ಹಚ್ಚಿ ಹೇಳ್ತೇನೆ ರೀ. ಹ್ಞೂ, ನನ್ನ ಬಂಗಾರದಂತ ಸೊಸೆಯವ, ಹೋಗುವ ನಿಮ್ಮ ಅವ್ವ ಫೋನ್ ಹಚ್ಚೇಳು. ಹುಷಾರಾಗಿ ಕುಂದ್ರಬೇಕು, ಹುಷಾರಾಗಿ ಹೇಳ್ಬೇಕು ಏನ. ಹ್ಞೂ ರೀ ಅತ್ತಿಯಾರ. ಅತ್ತಿಯಾರ, ನಂಗೆ ಏನೇನೇ ತಿನ್ಬೇಕು ಅನ್ಸಕತೈತ್ರಿ ಅತ್ತಿಯಾರ. ಇದೇನ shantakka, ಎಷ್ಟು ಕಡೆ ಬೈಕ್ ಚಾಲು ಆಗ್ಯಾವ ಈಕಿಗೆ? ನಾಲ್ಕು ತಿಂಗಳ ಮ್ಯಾಗೇನ ಬೈಕ್ ಹತ್ತಾವು ಅಂತಾರಪ್ಪ, ಈಕಿಗೇನಿದೆ ಹೊಟ್ಯಾಗ ಮೂಡ್ತಿದ್ದಂಗ ಬೈಕ್ ಹತ್ಯಾವಲ್ಲ. ಯಾ ಬೈಕರ ಹತ್ಲಿ ಬೈಕರ ಹತ್ಲಿ, ಅದು ಬೇರೆ ಮಾತು. ನಂಗೆ ಈಗ ಏನೇನು ತಿನ್ಬೇಕು ಅನ್ಸಕತೈತ್ರಿ ಅತ್ತಿಯಾರ, ಏನ್ ಮಾಡ್ಲಿ? ಹೋಗವ ಹೋಗೋ ನನ್ನ ಸೊಸಿ, ಏನ್ ತಿನ್ಬೇಕು ಅನ್ಸೈತಲ್ಲ ಒಂದು ಲಿಸ್ಟ್ ಬರ್ಕೊಂಬರು, ತಂದು ಕೊಡ್ತೇನೆ. ಹ್ಞೂ ರೀ ಅತ್ತಿಯಾರ. ಹೋಗೇ, ಬಡ ಬಡ ಬಾಂಡೆ ತಿಕ್ಕ ಕಸ ಹೊಡ್ದು ಕಲ್ ಒರ್ಸೋಗ್ರಿ, ಹೊತ್ತಾತ. ಅಯ್ಯೋ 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 ದೇವ್ರೇ, ಹೊಟ್ಟಿಲೆ ಆದ್ರೆ ಇಷ್ಟೆಲ್ಲ ಮರ್ಯಾದೆ ಕೊಡ್ತಾರ, ಇಷ್ಟೆಲ್ಲ ಕೆಲಸದಿಂದ ತಪ್ಪಿಸ್ಕೋಬೋದಾ? ಅಯ್ಯೋ, ಹಿಂಗಂತ ಗೊತ್ತಾಗಿದ್ರೆ ನಾನೇ ಮೊದ್ಲೇ ಹೊಟ್ಟಿಲೆ ಆಗ್ಬಿಡ್ತಿದ್ನಲ್ಲಪ್ಪ. ಅತ್ತೇರ, ಇವತ್ ನನ್ ಬಾಂಡೆ ತಿಕ್ಕದಲ್ಲ, ಆ ಇವತ್ ನನ್ ಬರೇ ಕಸ ಹೊಡೆದು ಕಲ್ ಒರ್ಸೋದು, ಅರ್ಬಿ ಒಗೆಯೋದು ಇಕ್ಕಿದ್ದು, ಬಾಂಡೆ ತಿಕ್ಕದ್ ಹಾಕಿದ್ದು. ಇವತ್ತಿಂದ ಏನ್ ಕೆಲ್ಸ ಇದ್ರು ನೀವ ಹಂಚ್ಕೊಂಡ್ ಜಾಸ್ತಿ ಮಾಡ್ರಿ. ಮೊದ್ಲೇ ಈಗಿಂದ ಬಸರು ಬಾಳ ಸೂಕ್ಷ್ಮ, ಕುಂಬಾರ ಬಸರು ಇದ್ದಂಗ ಬಾರಿ ಸೂಕ್ಷ್ಮಲೆ ಕಾಯ್ಕೋಬೇಕು. ಆಕಿಗಿನ್ ಮ್ಯಾಗ ಪೂರ್ತಿ ಬೆಡ್ ರೆಸ್ಟ್ ಹೇಳ್ತೇನೆ ನಾನು. ಮಕ್ಕೊಂಡಲ್ಲೇ ಚಾ ಮಕ್ಕೊಂಡಲ್ಲೇ ಎಲ್ಲ ಕೊಡ್ಬೇಕು ಆಕಿಗಿನ್ ಮ್ಯಾಗ. ಏನ ಎಲ್ಲ ಕೆಲಸ ನಾವು ಮಾಡ್ಬೇಕಾ? ಅಯ್ಯೋ shantakka, ಇಷ್ಟು ಸುಖ ಈಗ ಕೊಡ್ಬೇಡ, ಒಂದ್ ಸ್ವಲ್ಪ ಎದ್ದು ಕೆಲಸ ಮಾಡ್ಲಿ. ಯಾಕಂದ್ರ ಹೆರಿಗೆ ಸುಸುತ್ರಕತಿ, ಆಮೇಲೆ ನೋಡ್ ಹೊಟ್ಟಿ ಕೋಸ್ಕೋಬೇಕಾಕತಿ. ಹೌದಾ? ಹೌದ್ ತಡಿವಾ, ಏನ ಅಪರೂಪಕ್ಕೆ ಮೊಮ್ಮಗನ ಮೊಮ್ಮಗಳ ಬರ್ತಾಳ ಅಂತೇಳಿ ಎಷ್ಟು ಖುಷಿ ಆಗ್ಬಿಟ್ಟೆ ನೋಡ್ ನಾನು. ಆಕಿಗೆ ಬೇಕಾರೆ ಅಡಿಗೆ ಮಾಡೋದು ಹೇಳ್ತೇನೆ, ಏನ ಅಡಿಗೆ ಆಕಿ ಮಾಡ್ಲಿ ಬೇಕಾರೆ ನಮ್ಗೆಲ್ಲರಿಗೆ. ಹ್ಮ್, ನೀವು ಅಷ್ಟು ಬಾಂಡೆ ತಿಕ್ಕೋದು, ಅರ್ಬಿ ಒಗೆಯೋದು, ಕಸ ಹೊಡೆಯೋದು, ಕಲ್ಲು ಒರ್ಸೋದು ಎಲ್ಲ ನೀವು ಮಾಡ್ರಿ ಆತಾ. ರೊಟ್ಟಿ ಹಾಕಿ ಬೇಡ, ಬೇರೆ ರೊಟ್ಟಿ ನಾನು ಮಾಡ್ತೇನೆ ಅಂತ ನಿಂತು ಬಡದು ಹಿಂದಗಡೆ ಏನೋ ತ್ರಾಸ ಆದಿತ್ತು, ಅನ್ನ ಸಾರು ಪಲ್ಯ ಗಿಲ್ಯ ಮಾಡಿ ನಾಜುಕಿನ ಮ್ಯಾಗಿನ ಅಡಿಗೆ ಮ್ಯಾಲ ಅಡಿಗೆ ಮಾಡಿ ಹೋಗ್ಕೊಳ್ಳಕತ್ತಿ.
ಶಾಂತ,
ರೀ ಬಂದ್ರೆ ನೀವು ಬರೋದಾರಿ ಇನ್ನ ಕಾಯಕತ್ತಿದ್ದೆ ರೀ. ರೀ ನಿಮ್ಗೊಂದ್ ಸಿಹಿ ಸುದ್ದಿ.
ಸಿಹಿ ಸುದ್ದಿ ಏನು?
ರೀ, ನಮ್ಮ ಮನೆಗೆ ಒಂದ್ ಪುಟಾಣಿ ಕೂಸ್ ಬರಾಕತ್ತೈತ್ರಿ. ಓ ಹ್ಞೂನ್ರಿ ಗೌಡ್ರೆ, ನಿಮ್ ಮನೆಗೆ ಒಂದ್ ಪುಟಾಣಿ shantakkaರ ಪುಟಾಣಿ ಗೌಡ್ರ ಬರಾಕತ್ತಾರ.
ಶಾಂತ, ಏನ್ ಬಂತ ಈ ವಯಸ್ಸಿಗೆ ನಿನಗ? ಕರೆ ಹೇಳು, ಯಾರ್ದದ ಕೂಸು? ನನ್ನ ಕೈವಾಡ ಅಂತೂ ಇದ್ರಾಗ ಇಲ್ಲ ಇಲ್ಲ. ಹೆಂಗಿದ, ಹೆಂಗಾತಿದ ಅದು? ಥೋ ಥೋ, ಸಸ್ತ್ಯಾರ ಹಡಿವತ್ನ್ಯಾಗ ನೀ ಹಡ್ಕೊಂತ ಕುಂದಿರ್ತೀಯನಲೇ. ವಾ, ಏನ್ ಮರ್ಯಾದೆ ತೆಗಿಯಾಕ ನಿಂತೆ? ಹೋಗ್ಲಿ, ಯಾರ್ದಿದ ಕೂಸು? ಇದ್ರಾಗ ಯಾರ್ ಕೈವಾಡ ಐತಿ ನನಗೆ ಇವತ್ತು ಗೊತ್ತಾಗ್ಬೇಕ.
ಅಯ್ಯೋ ನಿಮ್ಮ ಬಾಯಿ ಸೇದ್ಲಿ, ನಿಮ್ಮ ಬಾಯಾಗ ಮುಳ್ಳು ಮುರಿಲಿ, ನಿಮ್ಮ ಬಾಯಾಗ ಒಣಕ್ ರೊಟ್ಟಿ ತುರುಕಲಿ. ಅಲ್ಲ ನಿಮಗೇನು ಬಂದತ್ರಿ? ಈ ಪರಮ ಪತಿವ್ರತೆ ಆದ ಈ ನನ್ನ ನನ್ನಂತ ಹೆಂಡತಿಗೆ ನಿಂದಿಸ್ತಾ ಇರಿಯಾ? ನಿಂದಿಸ್ತಾ ಇದೀಯಾ ನನಗ ನೀನು? ರೀ ರೀ ನಾನು ಏಕ ಪತಿವ್ರತಸ್ತೀರಿ.
ಆ ಪತಿರತಸ್ತಿ ಪತಿರತಸ್ತಿ ಸುಮ್ಕುಂದ್ರ. ಮತ್ ಈ ಕೂಸೇನು ಹಂಗ ಉದ್ಭವ ಆತನ? ನೀನೇನ್ ಕುಂತೇನು ಕಿವ್ಯಾಗಿಂದ ಹಡ್ಯಾಕ? ಆ ಬೇಷದ್ ಹೇಳ, ಎಲ್ಲಿದ ಬಂತಿದ ಕೂಸು? ಬಾಯ್ ಬಿಡು, ಯಾ ನನ್ ಮಗ ಅವ ಕಳ್ಳ ನನ್ ಮಗ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರ ಕೇಳಿಸ್ಕೊಂಡ್ರಿ ಏನಂತಾರ? ನಿಮ್ಗೇನು ಬಂದತ್ತೆ ನಿನ್ನ ದುರ್ಗವ್ ಹಾಯ್ಲಿ. ರೀ ಹೊಟ್ಟಿಲಾಗಿರೋದು ನಾನಲ್ಲ, ನಮ್ಮ ಈ ಇದು ನಮ್ಮ ಈರಿ, ನಮ್ಮ ಹಾಡು ಹೇಳೋ ಹಡಿಬಿಟ್ಟಿ ಸೊಸಿ ಹೊಟ್ಟಿಲಾಗಿರೋದು. ಅದನ್ನ ಹೇಳಿದ್ದು ನೀವು ನನ್ನ ಮೇಲೆ ಅನುಮಾನ ಪಟ್ರಿ.
ಆ, ಹೌದಾ? ಶಾರಿ ಶಾರಿ. ಮತ್ ನೆಟ್ಟು ಹೇಳ್ಬೇಕಿಲ್ಲ ಪುಟಾಣಿ shantakka ಪುಟಾಣಿ ಗೌಡ್ರ ಅಂದ್ರೆ ಏನ್ ಅನ್ಕೋಬೇಕು ನಾನು? ನೀ ಅನ್ಬೇಕಿಲ್ಲ ಪುಟಾಣಿ ಈರಮ್ಮ ಪುಟಾಣಿ ನನ್ ಮಗ ಅಂತೇಳಿ.
ಹೇಳಕ್ ಎಲ್ಲಿ ಬಿಡ್ತೀರಿ ನೀವು? ಏ ನಿಮ್ಮ ಮಕ ನೋಡ್ಕರಿ, ನನಗ ಯಾರ್ ಕೈವಾಡ ಅಂತ ಕೇಳ್ತೀರಿ? ಥೂ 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 ಥೂ, ನಿಮ್ಮ ನಾಲಿಗೆ ಸೇದ್ ಓದಿತ್ತ. ನನಗೊಂದ್ ಮಾತು ಅಂದೆ ಬಾಯಾಗ ಹುಳನ ಬೀಳ್ತಾವ.
ತಪ್ಪಾತ ತಪ್ಪಾತ ಶಾಂತ.
ಇವತ್ ಸಂಜೆಗೆ ಎಣ್ಣೆ ಕುಡಿಯಾಕ ಐವತ್ತು ರೂಪಾಯಿ ಕೊಡು ಅಂತ ಬಾ ನನ್ನ ಕಡೆ, ಅವಾಗ ಐತಿ ನಿನಗ, ಮಾಡ್ತಾನೆ ನಿನಗ. ಅತ್ತಿಯರ ಲಿಸ್ಟ್ ಬರ್ಕೊಂಬಂದೇನಿ, ನಂಗೆ ಏನೇನ್ ತಿನ್ಬೇಕನ್ಸೈತೆ ಅಂತೇಳಿ. ಹ್ಞೂ ಹೇಳ, ಇಷ್ಟುದ್ದ ಹಾಳಾಗಿ ಬರ್ಕೊಂಬಂದಿಯಲ್ಲೇ? ಹೇಳ ಹೇಳ. ಅತ್ತಿಯರ ಮೈಸೂರು ಪಾಕ, ಆಮೇಲೆ ಜಿಲೇಬಿ, ಆಮೇಲೆ ಜಹಾಂಗೀರ್, ಆಮೇಲೆ ಮೋತಿಚೂರು, ಆಮ್ಯಾಗ ಬಾದಾಮ್ ಪುರಿ, ಆಮ್ಯಾಗ ಕೇಕು, ಆಮ್ಯಾಗ ಒಂದು ಯಾವ್ದಾರ ಚಲೋ ಹೊತ್ತಂಗ ಈ ಕಾಜು ಕತ್ಲಿ, ಆಮ್ಯಾಗ ಧಾರವಾಡ ಪೇಡೆ, ಆಮ್ಯಾಗ ಬೆಳಗಾವ್ ಕುಂದ, ಮತ್ತೇನಪ್ಪ ಈ ಸ್ವೀಟಿಂದೆಲ್ಲ ಐಟಮ್ ಒಂದು ಲಿಸ್ಟ್ ಮುಗೀತಾ? ಇದೇನ shantakka, ಎಲ್ಲಾರು ಹೊಟ್ಟಿಲಿದ್ದ ಹುಳಿ ತಿನ್ಬೇಕನ್ಸತ್ತಂತೇಳಿ ಹುಂಚಿಕಾಯಿ ಮಾವಿನಕಾಯಿ ಕೇಳಿದ್ರೆ ಈಕಿ ಎಲ್ಲ ಸ್ವೀಟ್ ಐಟಮ್ ಕೇಳ್ಯಾಳಲ್ಲ. ನಾನು ಅದ ಅನ್ಕೊಳಕತ್ತೀನಿ. ಅಲ್ಲ ಏ ಹಡ್ಬಿಟ್ಟಿ, ಹಾ ಹೊಟ್ಟೆಲಿದ್ದರು ಹುಳಿ ತಿನ್ನಕ ಆಸೆ ಪಡ್ತಾರ. ಮಾವಿನಕಾಯಿ ಕೇಳಿದ್ರು ಸೀಸನ್ ಇತ್ತ ತಂದು ಕೊಡ್ತಿದ್ದೆ, ಮಾವಿನ ಹಣ್ಣು ಕೇಳಿದ್ರು ಶಿಕರ್ಣಿ ತಂದು ಹೋಳಿಗೆ ಮಾಡಿ ನೀರು ಕೊಡ್ತಿದ್ದೆ, ಆ ಹುಂಚಿಕಾಯಿನೂ ಹಾಕಿದ್ವು. ನೋಡಿದ್ರೆ ನೀನ್ ಇವನ್ನೆಲ್ಲ ಕೇಳಕತ್ತಿಯಲ್ಲೇ. ಆ ಅಯ್ಯೋ ಅತ್ತಿಯರ, ಇದೆಲ್ಲ ಸ್ವೀಟ್ ಲಿಸ್ಟು, ಇನ್ನೂ ಅದಾವ ತಡ್ರಿ. ಆ ಇನ್ನೂ ಅದಾವ. ಆ ಅತ್ತಿಯರ, ಆ ಖಾರ ಖಾರ ನನ್ಗೆ ಏನೇನು ಬೇಕಂದ್ರೆ ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಆಮೇಲೆ ಚಲೋ ತಂಗಿ ಇಡ್ಲಿ, ಮಲ್ಲಿಗೆ ಇಡ್ಲಿ ಕೇಳ್ತಿದ್ರ ಭಯ ನೀರು ಬರಕತ್ತೈತಿ ಅತ್ತಿಯರ. ಆಮ್ಯಾಗ biryani, kebab, fish fry, mutton fry, ಆಮ್ಯಾಗ ಇದು ಏನಪ್ಪ ಅದು ಮಟನ್ ಬಿರಿಯಾನಿ, ಆಮ್ಯಾಗ ಚಿಲ್ಲಿ ಚಿಕನ್, ಆ ಖಾರ ಖಾರದ್ದೆಲ್ಲ ಬೇಕು. ಆಮೇಲೆ ಲಾಸ್ಟಿಗೆ ಕಾಜು, ಮಶ್ರೂಮು, ಪನ್ನೀರು, ಮಸಾಲೆ, ಪರೋಟ ಇವು ಬೇಕತ್ತಿಯರ.
ಶಾಂತ, ಹಂಗಾರ ನಾವ್ ಯಾವ್ದಾರ ಬೇಕ್ರಿಯಾಗ ನೀ ಕೆಲ್ಸಕ್ಕೆ ಹೋಗು, ಹೋಟೆಲ್ನಾಗ ಕೆಲ್ಸಕ್ಕೆ ನಾ ಹೋಗ್ತೀನಿ.
ಮಾವರ ಇಷ್ಟ ಅಲ್ಲ ಹಣ್ಣಿಂದು ಆರೋಗ್ಯ ಮತ್ತು ಕಾಯ್ಕೋಬೇಕಲ್ರಿ ಅತ್ತಿಯರ. ಹಣ್ಣು ತಿಂದ್ರ ರಗತಕತ್ ಮೈಯಾಗ, ಅದಕ್ಕೆ ಅದಕ್ಕೆ ಹಣ್ಣಿನ ಬೇರೆ ಲಿಸ್ಟ್ ಐತಿ. ಸೇಬು ಹಣ್ಣು, ಮಾವಿನ ಹಣ್ಣು, ಆರೆಂಜ್ ಹಣ್ಣು, ಆಮ್ಯಾಗ ಕಿವಿ ಹಣ್ಣು, ಅನಾನಸ್ ಹಣ್ಣು, ಆಮೇಲೆ ಯಾವ್ದಪ್ಪ ಕರ್ಬೂಜಿ ಹಣ್ಣು, ದ್ರಾಕ್ಷಿ ಹಣ್ಣು, ಅಯ್ಯೋ ಬಾಳೆಹಣ್ಣು. ಇನ್ಯಾವಾರ ಬಿಟ್ಟೇನನ್ರಿ ಅತ್ತಿಯರ? ಆ ಇನ್ನೂ ಬಿಟ್ಟಿಯ ಅಂತೇಳಿ ಏನಪ್ಪ, ನಂಗೆ ನೆನಪಾಗಲ್ವು.
ಆ, ಹೋಗ್ಲಿ ಬಿಡ್ರಿ. ಒಟ್ಟು ಒಂದು ಎಂಟು ಥರ ಹಣ್ಣು, ಒಂದು ಎಂಟು ಥರ ಸ್ವೀಟ್, ಒಂದು ಎಂಟು ಥರ ಇಷ್ಟೆಲ್ಲ ಅಡಿಗೆ. ದಿನ ಎರಡೆರಡು ಟೈಪ್, ಎರಡೆರಡು ಟೈಪ್, ಎರಡೆರಡು ಟೈಪ್, ಒಂದು ಸ್ವೀಟು, ಒಂದು ಖಾರ, ಒಂದು ಹಣ್ಣು, ಒಂದು ಸ್ವೀಟು, ಒಂದು ಖಾರ, ಒಂದು ಹಣ್ಣು, ಇಷ್ಟು ದಿನ ತಂದು ಕೊಟ್ಬಿಡ್ರಿ ಅತ್ತಿಯಾರ. ಹಾಂ.
ಅಯ್ಯ, ನೀನು ಹೋಗೋದೊಗ್ಗಿ ಉಂಡ್ಲೆ ಅಲ್ಲಲೇ ಅಡ್ಬಿಟ್ಟಿ. ಹೊಟ್ಟಿಲೆ ಆಗಿ ಇಷ್ಟೆಲ್ಲ ತಿನ್ಬೇಕನ್ಸೈತೆ ನಿನಗ? ಸುಮ್ ನಿನ್ ಬದ್ಲಿ ನಾನ ಬಸರಕ್ಕಿದ್ನಲ್ಲಲೇ. ನಾ ಮೂರ್ ಹೊಡೆದ್ರು ಇಷ್ಟೆಲ್ಲ ತಿನ್ಲಿಲ್ಲ, ನೀ ಒಂದ್ ಹಡ್ಯಾಕ ಇಷ್ಟೆಲ್ಲ ತಿನ್ನಕತ್ತೀಯ?
ಅತ್ತಿಯಾರ, ಕಣ್ ಬಿಡ್ಬೇಡ್ರಿ. ಮೊಮ್ಮಗ ಶಿಟ್ಟಕ್ಕನ, ಮೊಮ್ಮಗಳ ಮೊಮ್ಮಗನ ಶಿಟ್ಟು ಮಾಡ್ಕೊಂಡ್ಬಿಡ್ತಾನ ನೋಡ್ರಿ. ಮತ್ತೆ ನೀವು ಇಷ್ಟೆಲ್ಲ ತಿನ್ನಿಸ್ಲಿಲ್ಲ ಅಂದ್ರೆ ಕೂಸ್ ಬೇಜಾರ್ ಮಾಡ್ಕೊಂಡು ಹೊರಗೆ ಬಂದಿನ ಕೂಸಿನ ಕಿವಿ ಹೊಡೆದ್ರೆ ಏನ್ ಮಾಡ್ತೀರಿ?
ಹೌದೌದು shantakka, ತಂದ್ ಕೊಟ್ಬಿಡು. ಈ ಕೂಸು ವೆರಿ ಕಾಸ್ಟ್ಲಿ. ಹ್ಮ್.
ಅಲ್ಲ, ಹೊಟ್ಟೆಯಾಗಿದ್ದಾಗ ಇಷ್ಟು ಖರ್ಚು ಮಾಡ್ಸಾಕತ್ತೈತಿ, ಇನ್ ಹೊರಗೆ ಬಂದಿನ ಗತಿ ಏನು ಮಾರಾಯ? ನಮ್ದು ಮನಿನ ಮಾರಿಸ್ತೈತಿ ಏನ ನಮ್ದು?
ಅಷ್ಟ ಅಲ್ರಿ ಅತ್ತಿಯಾರ, ನನಗೊಂದು ಐದರ ಹತ್ತು ಸಾವಿರ ರೂಪಾಯಿದರ ಚಲೋ ರೇಷ್ಮೆ ಸೀರೆ ಉಡ್ಬೇಕು ಅನ್ಸ್ಬಿಟ್ಟತಿ. ಹ್ಮ್ ಅದು ಹಳದಿ ಕಲರು.
shantakka, ನಿನ್ನ ಮೊಮ್ಮಗ ಎಲ್ಲೋ ಎಲ್ಲೋ ದಟ್ಟಿ ಪೆಲ್ಲೋ.